ಜಿಲ್ಲಾ ಘಟಕದಿಂದ ನಾವು 5 ತಿಂಗಳ ಸ್ಯಾಲ್ರಿ ಸಂಬಂಧ, ಆರೋಗ್ಯ ವಿಮೆ ಸಂಬಂಧ ನಮ್ಮ ರಾಜ್ಯ ಮಟ್ಟಕ್ಕೆ ಬಿಸಿ ಮುಟ್ಸಾಕಂತಂದು ಇವತ್ತು ಸ್ಟ್ರೈಕ್ ಮಾಡತ್ತೀವ್ರಿ. ನಾವು ನರೇಗಾ ಸಿಬ್ಬಂದಿ ಎಲ್ಲಾ ರೀತಿಯಿಂದನೂ ಕೆಲಸ ಮಾಡ್ತೀವಿ. ನಾವು ಲೇಬರ್ಗೆ ಉದ್ಯೋಗ ಕೊಡ್ತೇವೆ ನಾವು. ಆದ್ರೆ ನಮ್ಗ ಈಗ ಉದ್ಯೋಗಕ್ಕೆ ಕೂತ್ ಬಂದಂಗ ಆಗಿದೆ. ಸ್ಯಾಲ್ರಿ 5 ತಿಂಗಳಿಂದ ನಮ್ದು ಸ್ಯಾಲ್ರಿ ಜಮಾನೆ ಮಾಡಿಲ್ಲ. ಇದು ಮಿನಿಸ್ಟರ್ ಗಮನಕ್ಕೂ ಐತಿ, ಸರ್ ಗಮನಕ್ಕೂ ಐತಿ, CM sir ಗಮನಕ್ಕೂ ಐತಿ. ಅದರಿಂದ ದಯವಿಟ್ಟು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಅನುವು ಮಾಡ್ಕೊಡ್ಬೇಡ್ರಿ. ಅದರಲ್ಲಿ ಬೇಗ ನಮ್ದು ಅತಿ ಶೀಘ್ರದಲ್ಲಿ ಸ್ಯಾಲ್ರಿ ಮಾಡ್ಲಿಕ್ಕೆ ತಮ್ಮ ಮೂಲಕ ವಿನಂತಿ ಮಾಡ್ತೀವಿ.
ಇಷ್ಟು ದಿನದಾಗ ನೀವು 5 ತಿಂಗಳ ಹಿಂದೆ ಸರಿಯಾಗಿ ಪೇಮೆಂಟ್ ಆಗ್ತಿತ್ತ?
ಮೊದಲು 1 ತಿಂಗಳು 2 ತಿಂಗಳಿಂದ ಡಿಲೇ ಆಗ್ತಿತ್ತು ಸರ್. ಆದ್ರೆ ಈ ಸಲ 5 ತಿಂಗಳಿಂದ ಇದಾಗಿಲ್ಲ, ಸ್ಯಾಲ್ರಿ ಆಗಿಲ್ಲ. ಜನವರಿಯಿಂದ ಇಲ್ಲಿವರೆಗೆ ಸ್ಯಾಲ್ರಿ ಆಗಿಲ್ಲ.
ಕಾರಣ ಅಂತಂದ್ರೆ?
ಅದು ಫಂಡ್ ಇಲ್ಲ ಮತ್ತು ತಾಂತ್ರಿಕ ಸಮಸ್ಯೆಯಿಂದ ಆಗಿಲ್ಲ ಅಂತಂದು ಹೇಳಿ ಮಾಹಿತಿ ಇದೆ ಸರ್. ದಯವಿಟ್ಟು ಅದನ್ನ ಮೇಲಾಧಿಕಾರಿಗಳು ಬೇಗ ಅತಿ ಶೀಘ್ರದಲ್ಲಿ ಬಗೆಹರಿಸಿ ಸ್ಯಾಲ್ರಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತು ನಮ್ಮ ಆರೋಗ್ಯ ವಿಮೆ ಸದ್ಯಕ್ಕೆ ನಮಗಿಲ್ಲ ರೀ. ಅದರಿಂದ ಇದನ್ನೆಲ್ಲ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ತಮ್ಮಲ್ಲಿ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಆಕಾಶ್ ಚನ್ನಗೌಡ ಅಂತ, ಜಿಲ್ಲಾ ಘಟಕದಿಂದ ಅಧ್ಯಕ್ಷ ಅಂತ ನಾನು.
ಮೇಲ್ಮಟ್ಟದ ಮೇಲಿರುವಂತ ಎಲ್ಲ ಅಧಿಕಾರಿ ಸಿಬ್ಬಂದಿಯವರಿಗೆ ನನ್ನ ಬೇಡಿಕೆಯನ್ನು ನಮ್ಮ ಎಲ್ಲ ಸಿಬ್ಬಂದಿಯವರ ಪರವಾಗಿ ನಾನು ನಿಮ್ಮ ಪಾದಾರವಿಂದಗಳಿಗೆ ಮಡಪಟ್ಟು ನಾನು ಕೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದುವರೆಗೆ ಇಲ್ಲಿ ಆಗಮಿಸಿ ಈ ಒಂದು ಇದನ್ ಮಾಡ್ತಾ ಇದ್ ಸ್ಟ್ರೈಕ್ ಮಾಡ್ತಾ ಇದ್ದಂತ ನಮ್ಮ ಎಲ್ರಿಗೂ ನಮಗ್ ಬೇಕಾಗಿರೋದು ಯಾವ ಆಸ್ತಿ ಅಂತಸ್ತು ಯಾವ್ದು ಬೇಕಾಗಿಲ್ಲ. ನಮಗ್ ಬೇಕಾಗಿರೋದು ಪ್ರತಿ ತಿಂಗಳ ನಾವು ದುಡ್ದಂತ ಒಂದು ಸ್ಯಾಲ್ರಿಯನ್ನ ನಮಗ್ ಮುಟ್ಬೇಕಂತ ಎಲ್ಲ ಅಧಿಕಾರಿಗಳ ಮನ ಮುಟ್ಟುವಂತೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು, ಯಾಕಂದ್ರ ಇವಾಗ ಜೂನ್ ತಿಂಗಳು ಬಂತು, ಮಕ್ಕಳಿಗೆ ಸ್ಯಾಲ್ರಿ ಕಟ್ಬೇಕು. ಆಮ್ಯಾಗ ಮಹಿಳಾ ಪ್ರಧಾನ ಕುಟುಂಬಗಳು ಜಾಸ್ತಿ ಇಲ್ಲಿ ಕೆಲಸ ಮಾಡ್ತಾ ಇದ್ದವು. ಅದ್ರ ಜೊತೆಗೆ ಪುರುಷ ಕುಟುಂಬಗಳು ಕೂಡ ಅವರು ನಿಭಾಯಿಸ್ಬೇಕು. ಯಾಕೆ ಹೇಳ, ಮನೆಗೆ ಹೋದ ತಕ್ಷಣ ಒಂದ್ ತಿಂಗಳಾದ್ಮೇಲೆ ಸ್ಯಾಲ್ರಿ ಬಂದಿರೋದಿಲ್ಲ. ಆ ಒಂದು ಸ್ಯಾಲ್ರಿ ಬಂದಿಲ್ಲ ಅಂತ ಹೇಳಿದ್ರೆ ಇವತ್ತು ಹೆಂಡ್ರ ಮಕ್ಕಳ ಜೀವನವನ್ನ ಅವರು ಹೇಗ್ ನಿಭಾಯಿಸ್ಬೇಕು ಏನು ಅಂತ ಪಾಪ ಅವ್ರಿಗೆ ಎಷ್ಟು ಒಂದು ನೋವು ಇದೆ ಅಂತ ಆ ದೇವರಲ್ಲಿ ಹೇಳ್ಕೊಳ್ತಾರ ಹೊರತಾಗಿ ಇದು ಬೇರೆ ಎಲ್ಲಿ ಹೇಳಿದ್ರು ಕೂಡ ಒಂದು ಕಾರ್ಯರೂಪಕ್ಕೆ ಆಗ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ನಾವೆಲ್ಲ ನಮ್ಮ ನರೇಗಾ ಸಿಬ್ಬಂದಿಯವರು ಕೂಡ ಈ ಒಂದು ಇಲ್ಲಿ ನಾವು ಸ್ಟ್ರೈಕ್ ಅನ್ನು ನಾವು ಮಾಡ್ತಾ ಇದ್ದೇವೆ. ನಮಗ್ ಬೇಕಾಗಿರುವಂತ ಸೌಲಭ್ಯಗಳು ಇದು ಅಷ್ಟೇ ಇಲ್ಲ, ನಾವು ಮಾಡುವಂತ ಕೆಲಸಗಳು ಇಲ್ಲಿ ನೆರವೇರದಂತ ಎಲ್ಲ ಸಿಬ್ಬಂದಿಗಳು ನಾವು ಮಾಡುವಂತ ಕೆಲಸಗಳು ಹೇಗಿದಾವ ಅಂದ್ರೆ, ಬೆಳಗ್ಗೆ ನಸಿನಾಗ ಹೇಳ್ತೀವಿ ನಾವು, ಒಂದು ಸೈಟ್ ಮೇಲೆ ಕೆಲಸ ಸ್ಟಾರ್ಟ್ ಆದಾಗ ಬೆಳಗಿಂದ ಇವತ್ತು 12 1 ಗಂಟೆವರೆಗೂ ಅಲ್ಲಿ ಸೈಟ್ ಮೇಲೆ ಕೆಲಸ ಮಾಡ್ತಾ ಇರ್ತೀವಿ. ಬಟ್ ಮನೆಗ್ ಬಂದು ಬೇಕಾದ್ರೆ ಊಟ ಮಾಡೋದು ಇಲ್ಲ ಆಫೀಸ್ ಕೆಲಸ. ಆದ್ರೂ ನೀವು ಎಷ್ಟೋ ಎಷ್ಟೋ ಎಂತ ಕೆಲಸ ಕೊಟ್ರು ನಾವು ಮಾಡ್ತೀವಿ ಅಂತ ನಾವು ನಿಮ್ಗೆಲ್ರಿಗೂ ಹೇಳ್ತಾ ಇದೀವಿ. ಅದಕ್ಕೆ ದಯವಿಟ್ಟು ನಾವು ಬೇಡಿದಂತ ಎಲ್ಲ ಬೇಡಿಕೆಗಳನ್ನು ನೀವು ನೆರವೇರಿಸ್ಕೊಡ್ಬೇಕಂತ, ನಮ್ಮ ಸ್ಯಾಲರಿಯನ್ನು ಬೇಗನೆ ನೀವು ಕೊಡ್ಬೇಕಂತ ನಿಮ್ಮೆಲ್ಲರಿಗೂ ಮರವಣಿಕೆ ಮಾಡ್ಕೊಂಡು ನನ್ನ ಮಾತನ್ನ.
ತಮ್ಮ ಹೆಸರು?
ರೇಣುಕಾ ಕಲ್ಲಪ್ಪ ಹೋಳಿ, ಕೊಳವಾಡ ಗ್ರಾಮ ಪಂಚಾಯತ್, ಹುಬ್ಳಿ ತಾಲೂಕು.
ಸದಾನಂದ ಪೂಜಾರ್ ಅಂತಂದೇಳಿ. ನಾನು ತಾಂತ್ರಿಕ ಸಹಾಯಕನಾಗಿ ಸುಮಾರು 13 ವರ್ಷಗಳೇ, 2013ಕ್ಕೆ ಜಾಯ್ನ್ ಆಗಿದ್ವಿ, 10 ವರ್ಷ ಆಗಿದೆ. ನಾವು ಏನ್ ಕೇಳ್ಕೊಂತ ಇದೀವಿ ಅಂದ್ರೆ, ನಮಗೆ ಬೇಕಾಗಿರೋಂಥದ್ದು ದುಡಿಮೆ. ದುಡಿಮೆ ಜೊತೆಗೆ ನಮಗೆ ತಿಂಗಳ ತಿಂಗಳ ಸ್ಯಾಲ್ರಿ ಆದ್ರೆ ಸಾಕನ್ನೋದು ನಮ್ದು ಮೂಲ ಉದ್ದೇಶ. ಆದ್ರೆ ಇದು ಒಂದು ದಿನದ ಕೆಲಸ ಅಲ್ಲ, ಒಂದು ವರ್ಷದ ಕೆಲಸ ಅಲ್ಲ. ಪ್ರತಿ ವರ್ಷನೂ ಕೂಡ ಈ ತರನೇ ಅರ್ಧ ವರ್ಷಕ್ಕೆ ಅಂದ್ರೆ 6 ಮಂತ್ ಅಂದ್ರೆ ಹಾಫ್ ಇಯರ್ಸ್ ವರೆಗೆ ಯಾರು ಜೀವನ ಮಾಡೋಕ್ಕಾಗುತ್ತೆ? ಪ್ರಾಕ್ಟಿಕಲ್ ಆಗಿ ನೀವೇ ವಿಚಾರ ಮಾಡಿ. ನಾವು ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಏನ್ ಕಾಯಕ ಮಿತ್ರರು ಇರ್ಬೋದು, BFT ಅವರು ಇರ್ಬೋದು, IC ಅವರು ಇರ್ಬೋದು, ಆಕ್ಚುಲಿ ನರೇಗಾದಲ್ಲೇ ಮ್ಯಾಕ್ಸಿಮಮ್ ಇಡೀ ದೇಶದಲ್ಲೇ ಹೆಚ್ಚು ಎಂಪ್ಲಾಯ್ಮೆಂಟ್ಗೆ ಕೆಲಸ ಕೊಡೋಂತ ಒಂದು ಸ್ಕೀಮಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮಗೆ ಸ್ಯಾಲ್ರಿ ಇಲ್ಲ ಅಂದ್ರೆ ಏನ್ ಮಾಡೋದು? 6 ತಿಂಗಳ ಸ್ಯಾಲ್ರಿ. ಇವಾಗ ನೋಡ್ರಿ, ಜೂನ್ ಬಂತು, ಎಲ್ಲ ಹುಡುಗರನ್ನ ಸ್ಕೂಲ್ಗೆ ಹಚ್ಬೇಕು. ಆಮೇಲೆ ಕೆಲವೊಬ್ರು ಮಹಿಳೆಯರ, ನಾವು ಗ್ರಾಮೀಣ ಪ್ರದೇಶದಲ್ಲಿ ನಮ್ದು ಎರಡು ಇರುತ್ತೆ, ಏನಂದ್ರೆ ಸೈಟ್ ವಿಸಿಟಿಂಗ್ ಇರ್ತೈತೆ, ಮತ್ತೆ ಆಫೀಸ್ ವರ್ಕ್ ಇರುತ್ತೆ. ನಾವು ಸೈಟ್ ವಿಸಿಟಿಂಗು ಮಾಡಬೇಕು, ಆಫೀಸ್ ನಾವು ಅಡ್ಡಾಡಕ್ ಕೂಡ, ಅಂದ್ರೆ ನಾವೇನು ಟೂರ್ ಅಡ್ಡಾಡಕ್ ನಮಗೆ ಪೆಟ್ರೋಲ್ಗೆ ಸಮಿತಿಗೆ ತುಂಬಾ ತೊಂದರೆ ಆಗ್ತದೆ. 6 ಮಂತ್ ಅಂದ್ರೆ ನೀವೇ ವಿಚಾರ ಮಾಡಿ, 6 ಮಂತ್ ಯಾಕೆ ನಿಮ್ಗೆ ಸ್ಯಾಲ್ರಿ ಆಗಿಲ್ಲ? ಯಾವ ಡಿಪಾರ್ಟ್ಮೆಂಟ್ ಲಿಂದ ಆಗಲ್ಲ ಹೇಳಿ. ಅಂದ್ರೆ ಇಂಡೈರೆಕ್ಟ್ ಆಗಿ ನಾವ್ ಏನ್ ಮಾಡ್ಬೇಕು ಹೇಳ್ರಿ? ಏನ್ ಕೆಲಸ ಬಿಟ್ಟು ಹೋಗ್ಬೇಕು, ಏನ್ ಕೆಲಸ ಮಾಡೋದ್ರಿಂದ ಈ ತರ ಅನುಭವಿಸ್ಬೇಕು? ಇದು ಒಂದೇ ಮಾತು, ಇದೇ ಧಾರವಾಡ ಡಿಸ್ಟಿಕ್ ಅಲ್ಲಿ ಮಾತ್ರ ಅಲ್ಲ, ಇದು ಕರ್ನಾಟಕದಾದ್ಯಂತ ಮಾಡ್ತಾ ಇದೀವಿ ನಾವು. ಸುಮಾರು ಕರ್ನಾಟಕದಾದ್ಯಂತ 2,500 ಬರೀ ತಾಂತ್ರಿಕ ಸಹಾಯಕರು, ಇಂಜಿನಿಯರ್ಸ್ ಇದ್ದಾರೆ. ಒಂದು 600, ಈ 1500, 2000 ತನ GKM ಅವರು ಇದ್ದಾರೆ, ಆಮೇಲೆ BFT ಅವರು ಇದ್ದಾರೆ. ಟೋಟಲಿ ಒಂದು 10-15 ಸಾವಿರ ಕುಟುಂಬಗಳು ಈ ನರೇಗಾದ ಮೇಲೆ ಡಿಪೆಂಡ್ ಆಗಿದ್ದೀವಿ ನಾವು. ಅಂತದ್ ಆರಾರು ತಿಂಗಳ ನಾವು ಸ್ಯಾಲ್ರಿ ಕೊಡಲ್ಲ, ಸ್ಯಾಲ್ರಿ ಇಲ್ಲ ಅಂದ್ರೆ ಪ್ರತಿ ಒಬ್ರು ಒಬ್ರು MLA ಆಗ್ಲಿ, MP ಆಗ್ಲಿ, ಅಥವಾ ಯಾರು ಆಫೀಸರ್ ಕೆಲಸ ಹೇಳ್ತಾರೆ, ಆಫೀಸರ್ ಇಲ್ಲ ಅಂತ ಹೇಳಲ್ಲ, ಅವ್ರ ಪ್ರೆಷರ್ ಎಲ್ಲ ಅವ್ರು ಹೇಳ್ತಾರೆ. ಆದ್ರೆ ನಮ್ಮ ಒಂದು ನೋವುಗಳನ್ನು ಯಾರ ಮುಂದೆ ತೋಡ್ಕೋಬೇಕು, ನಮ್ಗೆ ಇನ್ನೂವರೆಗೂ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ಇವನ್ ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ, ನಾವೇನು ಇದು ಉಗ್ರ ಹೋರಾಟನ ಮಾಡ್ತಾ ಇಲ್ಲ. ಆದ್ರೆ ಒಂದೇ ಹೇಳ್ತಿದ್ದೀನಿ ಸರ್, ಜಾಸ್ತಿ ಕೆಲಸ ಕೊಡಂತ ಒಂದು ವರ್ಗ ಇದೆ ಅಂದ್ರೆ ಅದು ನರೇಗಾ ಸಿಬ್ಬಂದಿ. ಟೋಟಲಿ ನಾ ಹೇಳ್ತಾ ಇರೋದು GKM ಇರ್ಬೋದು, BFT ಅವ್ರು ಇರ್ಬೋದು, ತಾಂತ್ರಿಕ ಸಿಬ್ಬಂದಿ ಇರ್ಬೋದು, ಆಯುಷ್ ಅವ್ರು ಇರ್ಬೋದು. ನೋಡ್ರಿ, ಆಯುಷ್ ಅವ್ರು ಕೂಡ ಅವ್ರಿಗೆ ಎಜುಕೇಟೆಡ್ ಅಂದ್ರೆ ಲೇಬರ್ಗೆ ಪ್ರತಿ ವರ್ಷನೂ ಪೇಮೆಂಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಅದನ್ನ ಮಾಹಿತಿ ಕೊಡ್ತಾರ ಅವರು. ಅದಲ್ದನ ವಿಮೆ ಅಂದ್ರೆ ಯಾವುದೇ ಒಂದು ಪ್ರೈವೇಟ್ ಅಲ್ಲಿ ಕೆಲಸ ಮಾಡಿದ್ರೆ ವಿಮೆ ಕೊಡಲ್ಲ. ಬಟ್ ಈ ಒಂದು ನರೇಗಾ ಸ್ಕೀಮ್ ನಲ್ಲಿ ಏನಾರ ಹೋಗ್ತಾ ಬರ್ತಾ ಏನಾರ ಅವ್ರಿಗೆ ಅವಘಡ ಸಂಭವಿಸಿದ್ರೆ 2000 ರೂಪಾಯಿ ವಿಮೆ ಇದೆ, 2 ಲಕ್ಷ ವಿಮೆ ಇದೆ. ಆದರೆ ನಮ್ಮ ಯಾವ್ದು ಈಗೇನು ನಾವು ತಾಂತ್ರಿಕ ಒಂದು ವೃಂದ ಅಂತ ಹೇಳ್ತಾ ಇದೀವಿ, ಏನು ವರ್ಕರ್ ಅಂತ ಹೇಳ್ತಿದೀವಿ, ಇವರಿಗೆ 5 ಪೈಸೆನು ವಿಮೆ ಇಲ್ಲ. ಅದೇ ತಿಂಗಳ ತಿಂಗಳ ಹೇಳ್ತಿದ್ರೆ ಎಲ್ಲ ಬರ್ದಿದ್ದಾರೆ, ವಿತಿನ್ ಪ್ರತಿ 5 ತಿಂಗಳ 5ನೇ ತಾರೀಕಿನ ಒಳಗಡೆ ಪೇಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಅದು ಮಾತ್ರ ಪೇಪರ್ ಅಲ್ಲಿ ಮತ್ತೆ ಡಾಕ್ಯುಮೆಂಟ್ ಅಲ್ಲಿ ಮಾತ್ರ ಇರುತ್ತೆ ಹೊರತು ಅದು ಪ್ರಾಕ್ಟಿಕಲ್ ಆಗಿ ಇನ್ನೂ ಬಂದಿಲ್ಲ. ನಾವು ಎಲ್ಲಿ ಅಂತ ಹೇಳ್ಬೇಕು, ಯಾರಿಗೆ ಅಂತ ಹೇಳ್ಕೋಬೇಕು? ದಯವಿಟ್ಟು ಇದ್ರ ಮುಖಾಂತರ ನಾವು ಇದು ಅಷ್ಟು ಇಷ್ಟ ಅಲ್ಲ ರೀ, ನಮಗೆ ನಾವು ಇಂಜಿನಿಯರ್ಸ್ ಇದೀವಿ, ನಮ್ಗೆ 38,000 ಸ್ಯಾಲ್ರಿ ಇದೆ. ಆದ್ರೆ ಒಂದೇ ಹೇಳ್ತಿದ್ದೀನಿ, ಬೇರೆ ಒಬ್ಬ ಸ್ಟಾಫ್ ನರ್ಸ್ ಇದಾರೆ, ಅವ್ರಿಗೆ 8,000 ರೂಪಾಯಿ ಸ್ಯಾಲ್ರಿ, ಅವರಿಗೆ ಪರ್ಸನಲ್ ಲೋನ್ ಕೊಡ್ತಾರೆ. ನಾವು 38,000 ರೂಪಾಯಿ ಸ್ಯಾಲ್ರಿ ತಗೊಂಡ್ರೆ ಕೂಡ ನಮಗೆ ಪರ್ಸನಲ್ ಲೋನ್ ಕೊಡುವಂತ ವ್ಯವಸ್ಥೆ ಇಲ್ಲ. ಇದು ಎಂತ ಸರ್ಕಾರ? ನಾವು ಎಂತ ಜೀವನ ಮಾಡ್ತಾ ಇದೀವಿ, ನಮಗೆ ಅರ್ಥ ಆಗ್ತಾ ಇಲ್ಲ. ನಾವು ಡಿಗ್ರಿ ಮಾಡಿದೀವಿ, ತಂದೆ ತಾಯಿ ಎಲ್ಲ ಓದಿಸಿದಾರೆ. ಈಗ ನೋಡಿದ್ರೆ ಮಕ್ಕಳಿಗೆ ಫೀಸ್ ಕಟ್ಟಕ್ ದುಡ್ಡಿಲ್ಲ, ಅಡ್ಡಾಡಕ್ ದುಡ್ಡಿಲ್ಲ. ಇದನ್ನ ಯಾರ ಮುಂದೆ ಹೇಳ್ಕೋಬೇಕು? ಮಾಧ್ಯಮದವರ ಮಿತ್ರರ ಮುಖಾಂತರ ಇದು ಮುಖ್ಯಮಂತ್ರಿ ಅವರಿಗೆ ತಲುಪಲಿ, ಪ್ರಧಾನಮಂತ್ರಿ ಅವರಿಗೆ ತಲುಪಲಿ. ನಾವು ಕೈ ಮುಗಿದಕ್ಕೆ ಬೇಡಿಕೊಳ್ಳೋದು ಇಷ್ಟೇ, ನಮಗೆ ತಿಂಗಳ ತಿಂಗಳ ಸ್ಯಾಲ್ರಿ ಆಗ್ಲಿ, ನಮ್ ಜಾಬ್ ಸೆಕ್ಯೂರಿಟಿ ಕೊಡ್ರಿ, ವಿಮೆ ಕೊಡ್ರಿ ಅಂತ. ನಾವೇನ್ ಬೇರೆ ಏನು ಕೇಳ್ತಿಲ್ಲ, ನಾವು ತಿಂಗಳ ತಿಂಗಳ ಸ್ಯಾಲ್ರಿ ಕೇಳ್ತಾ ಇದೀವಿ. ಕೆಲಸ ಮಾಡಿದ್ರೆ ಸ್ಯಾಲ್ರಿ ಕೇಳ್ಬಾರ್ದು ನಾವು, ಅದನ್ನ ಹೇಳ್ಬಿಡ್ರಿ. ಈ ತರ ಒಂದು ಪರಿಸ್ಥಿತಿ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು. ಇದನ್ನ ನಾವು ಇಡೀ ರಾಜ್ಯದಂತ ಈ ಎವ್ರಿ ತಾಲೂಕು ಡಿಸ್ಟಿಕ್ ಅಲ್ಲಿ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಧಾರವಾಡದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಆಕಾಶ್ ಚನ್ಗೌಡ್ರು ಇರ್ಬೋದು, ಉಪಾಧ್ಯಕ್ಷರು ವಿನಾಯಕ್ ಮುಂದಿನಮನಿ ಇರ್ಬೋದು, ಮತ್ತು ಅವರಿವರ ಅನ್ನೋದೇ GKM ಅವರು ಇದ್ದಾರೆ, BFT ಅವರು ಇದ್ದಾರೆ. ಎಲ್ಲರ ಸಹಕಾರದೊಂದಿಗೆ ನಾವು ಶಾಂತಿಯುತವಾಗಿ ಸ್ಯಾಲ್ರಿ ಬಗ್ಗೆ ಕೇಳ್ತಿದ್ದೇವೆ, ವಿಮೆ ಬಗ್ಗೆ ಕೇಳ್ತಿದ್ದೀವಿ ಹೊರತಾಗಿ ಬೇರೆ ಏನಿಲ್ಲ ಅಂತಂದೇಳಿ ಈ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.
ನಾನು ರಮೇಶ್ ಲಮಾಣಿ ಅಂತೇಳಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ನಾವು ನೌಕರದಾರರು. ಸೊ ಸುಮಾರು ಇದರಲ್ಲಿ ADPC, DMIS, ADPC, DMIS, DIC, TC, TMIS, IC ಸಂಯೋಜಕರು, TA, TAE, BFT, GKM, ಆಮೇಲೆ ಅಡ್ಮಿನ್ ಅಸಿಸ್ಟೆಂಟ್ಗಳು, DOಗಳು, GKM, BFTಗಳು, ಈ ತರನಾಗಿ ಬೇರೆ ಬೇರೆ ಸಿಬ್ಬಂದಿಗಳು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ಕಳೆದ 5 ತಿಂಗಳಿಂದ ನಮಗೆ ವೇತನ ಆಗಿಲ್ಲ. ಸೊ ಇದಕ್ಕಾಗಿ ನಮ್ಗೆ ಏನಂದ್ರೆ ನಾವು ದುಡ್ದಿದ್ದೀವಿ, ನಿಜವಾಗಿ ದುಡ್ದಿದ್ದೀವಿ, ಇವಾಗ ಇಲ್ಲಿವರೆಗೂ ವೇತನ ಪಾವತಿ ಆಗಿಲ್ಲ. ಸೊ ನಾವು ಕೇಳ್ತಾ ಇದ್ರೆ ಅವರು ಏನೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಆ ತರ ಇದೆ, ಈ ತರ ಇದೆ ಅಂತ ಹೇಳ್ತಾ ಇದ್ರೆ, ಬಟ್ ಅದಕ್ಕೆ ಸೊಲ್ಯೂಷನ್ ಏನು ಕೊಂಡ್ಕೊತಾರ. ಈಗ ಇವಾಗೆಲ್ಲ ಎಜುಕೇಶನ್ ಸ್ಟಾರ್ಟ್ ಆಗಿದೆ, ಶಾಲೆಗಳೆಲ್ಲ ಓಪನ್ ಆಗಿದಾವೆ. ಸೊ ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಕೂಡ ನಮಗೆ ತೊಂದರೆ ಆಗ್ತಾ ಇದೆ. ದಿನನಿತ್ಯ ನಮ್ಗೆ.